Hello everyone, welcome to Havya's vlog. ಇವತ್ತಿನ ವ್ಲಾಗ್ ಬಂದು bag pack with me for delivery. So ನಾವು ಡೆಲಿವರಿಗೆ ಹೋಗೋಕ್ಕಿಂತ ಮುಂಚೆ ಸೊ ಏನೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾವು ಡೆಲಿವರಿಗೆ ಹೋಗಬೇಕು, ನಾವು ಬ್ಯಾಗ್ ಪ್ಯಾಕ್ ಮಾಡೋವಾಗ ಏನೆಲ್ಲ ನಾವು ಎಸೆನ್ಷಿಯಲ್ಸ್ನ ತೊಗೊಂಡು ಹೋಗಬೇಕು ಹಾಸ್ಪಿಟಲ್ಗೆ ಅಂತ ಹೇಳಿ ನೋಡೋಣ. ಸೊ ನಾನು ಆಲ್ರೆಡಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ತರ್ಟಿ ಫೋರ್ ವೀಕ್ಸ್ ಆಗ್ತಾ ಇದ್ದಂಗೆ ನೀವು ಶಾಪಿಂಗ್ನ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಆಲ್ಮೋಸ್ಟ್ ನಮಗೆ ನೈನ್ ಮಂತ್ಸ್ ಆದಮೇಲೆ ಶಾಪಿಂಗ್ ಹೋಗೋದು, ಹೊರಗಡೆ ತಿರುಗಾಡೋದು ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ ಕೆಲವೊಬ್ಬರಿಗೆ. ಸೊ ತರ್ಟಿ ಫೋರ್ ವೀಕ್ಸಲ್ಲೇ ನೀವು ಆನ್ಲೈನ್ ಶಾಪಿಂಗ್ ಅಥವಾ ಆಫ್ಲೈನ್ ಶಾಪಿಂಗ್ ಏನಾದರೂ ಇದ್ದರೆ ಸೊ ಅದನ್ನು ಮುಗಿಸ್ಕೊಳ್ಳಿ ಆರಾಮಾಗಿ. ಸೊ ತರ್ಟಿ ಸಿಕ್ಸ್ತ್ ವೀಕ್ ಯಾವಾಗ ನಿಮಗೆ ರೈಟ್ ಟೈಮು ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ ಅಂತ ಹೇಳಿದ್ರೆ thirty sixth week. Thirty sixth ವೀಕಲ್ಲಿ ಆ್ಯಕ್ಚುಲಿ ಸೆಕೆಂಡ್ ಗ್ರೋತ್ ಸ್ಕ್ಯಾನ್ ಇರುತ್ತೆ. ಸೊ ಸೆಕೆಂಡ್ ಗ್ರೋತ್ ಸ್ಕ್ಯಾನ್ ಮುಗಿಸಿದ ತಕ್ಷಣವೇ ನೀವು ಬ್ಯಾಗ್ ಪ್ಯಾಕ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. Because second growth ಸ್ಕ್ಯಾನಲ್ಲಿ ನಮಗೆ ಸ್ಟಾರ್ಟಿಂಗಿಂದ ಇರುವಂತಹ ಎಸ್ಟಿಮೇಟೆಡ್ ಡೆಲಿವರಿ ಡೇಟು ನಮ್ಗೆ ಅಲ್ಲಿ ಇರಲ್ಲ. ಕೆಲವೊಬ್ಬರಿಗೆ the same date continue ಆಗುತ್ತೆ ಅಥವಾ ಕೆಲವೊಬ್ಬರಿಗೆ ಚೇಂಜ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಇದು ಹೈ ಟೈಮ್ ಅಂತಲೇ ಹೇಳ್ಬೋದು. ತರ್ಟಿ ಫೋರ್ತಿಂದ ತರ್ಟಿ ಸಿಕ್ಸ್ತ್ ವೀಕಲ್ಲಿ ನಿಮಗೆ ಏನೇನು ಬೇಕೋ ಎಲ್ಲದನ್ನು ಶಾಪ್ ಮಾಡಿ ಇಟ್ಕೊಳ್ಳಿ. ಪ್ಲಸ್ ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು ಲಿಸ್ಟ್ ಮಾಡಿನೂ ಸಹ ಇಟ್ಕೊಳ್ಳಿ. ಸೊ ನೀವು ತರ್ಟಿ ಸಿಕ್ಸ್ತ್ ವೀಕಲ್ಲಿ ಗ್ರೋತ್ ಸ್ಕ್ಯಾನ್ ಮುಗಿಸಿದ ತಕ್ಷಣವೇ ನೀವು ಬ್ಯಾಗ್ ಪ್ಯಾಕಿಂಗ್ನ ಶುರು ಮಾಡ್ಬೋದು. ಗ್ರೋತ್ ಸ್ಕ್ಯಾನಲ್ಲಿ ನಮಗೆ ಆ್ಯಕ್ಚುಲಿ ಹೇಳ್ತಾರೆ ಯಾವಾಗ ನಮ್ಮ ಡೆಲಿವರಿ ಡೇಟು, ಏನಾದರೂ ಕಾಂಪ್ಲಿಕೇಶನ್ಸ್ ಇದೆಯಾ, ಎಮರ್ಜೆನ್ಸಿ ಅಡ್ಮಿಟ್ ಆಗಬೇಕಾ ಅಂತ ಹೇಳಿ. ಸೊ ಸಡನ್ನಾಗಿ ನಿಮ್ಮನ್ನು ಅಡ್ಮಿಷನ್ ಮಾಡ್ಕೊಳ್ಳಿ ಒಂದು ಟೂ ಟು ತ್ರೀ ಡೇಸಲ್ಲಿ ಅಂದಾಗ ಸೊ ತುಂಬಾ ಕಷ್ಟ ಆಗುತ್ತೆ. ಸೊ ನೀವು thirty sixth week growth scan ಮುಗ್ದಿದ ತಕ್ಷಣವೇ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ. ತರ್ಟಿ ಫೋರ್ತ್ ವೀಕಲ್ಲೇ ಏನೇನು ಶಾಪಿಂಗ್ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಇದು ನನ್ನ ಕಡೆಯಿಂದ ಸಜೆಷನ್ನು. ನಾನು ಅಷ್ಟೇ, ನನ್ನ ತರ್ಟಿ ಫೋರ್ತ್ ವೀಕ್ ಆಗಿದ ತಕ್ಷಣವೇ ನನಗೆ ಏನೇನು ಶಾಪಿಂಗ್ ಇದೆಯೋ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೆ. ತರ್ಟಿ ಸಿಕ್ಸ್ತ್ ವೀಕ್ ನಂದು ಗ್ರೋತ್ ಸ್ಕ್ಯಾನ್ ಆಗಿದ ತಕ್ಷಣವೇ ನಾನು ಬ್ಯಾಗ್ ಪ್ಯಾಕ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನು ಇಲ್ಲಿ ಎರಡು ಬ್ಯಾಗ್ಸ್ನ ತೊಗೊಂಡಿದ್ದೀನಿ. ಒಂದು ಮಗುಗೆ ಅಂತ ಸಪ್ರೇಟ್ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ, ಮತ್ತು ನಿಮಗೇನು ಬೇಕೋ ಪ್ಲಸ್ ನಿಮ್ಮ ಕ ನಿಮ್ಮ ಜೊತೆಗೆ ಬರುವಂಥ ಕೇರ್ ಟೇಕರ್ಗೆ ಏನು ಬ್ಯಾಗ್ ಬೇಕೋ ಅದನ್ನು ಸಪ್ರೇಟಾಗಿ ತೊಗೊಳ್ಳಿ. ನಾನು ಅಷ್ಟೇ ಇಲ್ಲಿ ಎರಡು ಬ್ಯಾಗ್ನ ತೊಗೊಂಡಿದ್ದೀನಿ, ಮಗುಗೆ ಸಪ್ರೇಟು ನನಗೆ ಸಪ್ರೇಟ್ ಅಂತ. ಯಾಕೆ ಈ ಥರ ತೊಗೊಂಡಿದ್ದೀನಿ ಅಂದರೆ ಅಲ್ಲಿ ಮತ್ತೆ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ. ಮಗುದು ಏನೇನಿದೆಯೋ ಅದು ಒಂದೇ ಬ್ಯಾಗಲ್ಲಿದ್ದರೆ ಸೊ ಅಥವಾ ಯಾರು ಇರ್ತಾರೋ ನಮ್ಮ ಕೇರ್ ಟೇಕರ್ ಅಮ್ಮನೋ ಅಥವಾ ಹಸ್ಬೆಂಡು, ಅವ್ರಿಗೆ ಎತ್ಕೊಡೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಸಜೆಷನ್, ನೀವು ಬ್ಯಾಗ್ ಪ್ಯಾಕ್ ಮಾಡಿದ ಮೇಲೆ ದಯವಿಟ್ಟು ನಿಮ್ಮ ಹಸ್ಬೆಂಡ್ಗೆ ಅಥವಾ ನಿಮ್ಮ ತಾಯಿಗೆ ತೋರಿಸಿ ನಿಮ್ಮ ಬ್ಯಾಗಲ್ಲಿ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀರಾ ಅಂತ. ಅವ್ರಿಗೂ ಅಲ್ಲಿ ಕನ್ಫ್ಯೂಷನ್ಸ್ ಆಗಲ್ಲ, ಯಾಕೆಂದರೆ ನೀವು ಎದ್ದು ಓಡಾಡೋಕ್ಕಾಗಲ್ಲ, ನೀವೇನು ಎತ್ಕೊಡೋಕ್ಕಾಗಲ್ಲ ಅವರಿಗೆ. ಸೊ ಅವರಿಗೆ ಗೊತ್ತಿದ್ದರೆ ಅವರೇ ಅದನ್ನ ಕೊಡ್ತಾರೆ. ಅಲ್ಲಿ ಸಿಸ್ಟರ್ಸ್ ಬಂದು ಅದು ಇದು ಅಂತ ಕೇಳ್ತಾ ಇರ್ತಾರೆ. ಸೊ ಬ್ಯಾಗ್ ಪ್ಯಾಕ್ ಮಾಡಿದ ತಕ್ಷಣ ಇದನ್ನು ಮರಿಬೇಡಿ, ಅವರಿಬ್ರಿಗೂ ತೋರಿಸಿ ಎಲ್ಲೆಲ್ಲಿ ಏನೇನು ಇದೆ ಅಂತ ಹೇಳಿ. ಸೊ ವಿತೌಟ್ ಡಿಲೇ ಡೆಲಿವರಿಗೆ ಏನೇನು ಬೇಕು ಅನ್ನೋ ಒಂದು ಬ್ಯಾಗ್ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸೊ ಫಸ್ಟು ವೆರಿ ಇಂಪಾರ್ಟೆಂಟಾಗಿ ನಮಗೆ ಡೆಲಿವರಿಗೆ ಹೋಗೋಕ್ಕಿಂತ ಮುಂಚೆ ನೀವು ಚೆಕ್ ಮಾಡ್ಕೊಬೇಕಾಗಿರೋದು ನಿಮ್ಮ ಹಾಸ್ಪಿಟಲ್ ಫೈಲು. ಸೊ ನೀವು ಏನೇನು ಕನ್ಸಲ್ಟೇಷನ್ಸ್ ಮಾಡಿದಿರೋ, ಏನೇನು ಸ್ಕ್ಯಾನ್ಸ್ ಮಾಡಿದಿರೋ, ಸೊ ಎಲ್ಲ ಇರೋಂತಹ ಈ ಒಂದು ಹಾಸ್ಪಿಟಲ್ ಫೈಲ್ನ ನೀವು ನಿಮ್ಮ ಜೊತೆ ಕ್ಯಾರಿ ಮಾಡಲೇಬೇಕು. ನಾನು ಆ್ಯಕ್ಚುಲಿ ಕಲ್ಪವೃಕ್ಷ ಮತ್ತು ಸನ್ರೇ ಎರಡರಲ್ಲೂ ಕನ್ಸಲ್ಟ್ ಮಾಡ್ತಿದ್ದೆ, ಸೇಮ್ ಗೈನಕಾಲಜಿಸ್ಟೇ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಎಲ್ಲಿ ಕನ್ವೀನಿಯೆಂಟಾಗಿ ಅವರು ಮ್ಯಾಮು ಸಿಗ್ತಿದ್ರು ನನಗೆ ಟೈಮಿಂಗ್ಸ್ ನೋಡಿಕೊಂಡು ನಾನು ಅಲ್ಲಿಗೆ ಕನ್ಸಲ್ಟೇಷನ್ಗೆ ಹೋಗ್ತಿದ್ದೆ. ಅದಕ್ಕೆ ನಂದು ಎರಡು ಫೈಲ್ಸ್ ಇದೆ. ಯೂಶ್ವಲಿ ಎಲ್ಲರೂ ಒಂದು ಫೈಲಲ್ಲಿ ಮೇಂಟೈನ್ ಮಾಡಿರ್ತಾರೆ. ಸೊ ನನ್ನನ್ನು ನೋಡ್ತಾ ಇರೋದು ಒಂದೇ ಡಾಕ್ಟರು, ಬಟ್ ಫೈಲ್ಸ್ ಮಾತ್ರ ಎರಡಿದೆ. ಸೊ ನನಗೆ ಕನ್ವೀನಿಯೆಂಟ್ ಟೈಮ್ ನೋಡಿಕೊಂಡು ನಾನು ಎರಡು ಹಾಸ್ಪಿಟಲಲ್ಲೂ ಅವ್ರನ್ನ ಕನ್ಸಲ್ಟ್ ಮಾಡ್ತಿದ್ದೆ. ನನಗೆ ಲೀನಿಯನ್ಸು ಇತ್ತು, ಅವ್ರಿಗೆ ಗೊತ್ತಿರೋದ್ರಿಂದ ಎಲ್ಲಿ ಬೇಕಾದರೂ ಬಂದು ಕನ್ಸಲ್ಟೇಷನ್ ಮಾಡ್ಬೋದು ಅಂತ ಹೇಳಿದರು. ಸೊ ಫಸ್ಟ್ ಥಿಂಗು ನೀವು ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಚೆಕ್ ಮಾಡ್ಕೋಬೇಕಾಗಿರೋದು ಫೈಲು. ಸೊ ನಿಮ್ಗೆ ಇನ್ನೂ ಡೆಲಿವರಿ ಡೇಟ್ ಲೇಟ್ ಆಗಿದೆ ಅಂತ ಹೇಳಿದಾಗ ನೀವು ಪ್ಯಾಕ್ ಮಾಡ್ಕೊಳ್ಳೋದೇನು ಬೇಡ. ಸೊ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ನೀವು ಜಸ್ಟ್ ಚೆಕ್ ಮಾಡಿಕೊಂಡ್ರೆ ಸಾಕು, ಫೈಲ್ ಇದೆಯಾ ಇಲ್ವಾ ಅಂತ. ಇದು ಕಂಪಲ್ಸರಿ. ನಾವು ಯಾವುದೋ ಒಂದು ಪ್ರಾಡಕ್ಟ್ನ ಮರ್ತಿದ್ರೂ ಪರವಾಗಿಲ್ಲ, ಸೊ ಇದು ಹಾಸ್ಪಿಟಲ್ ಫೈಲ್ಸ್ನ ಮರೆಯೋ ಹಾಗೇ ಇಲ್ಲ. ಸೊ ಹಾಸ್ಪಿಟಲ್ ಫೈಲ್ ಜೊತೆಗೆ ಒಂದು ಒಳ್ಳೆ ಚೆನ್ನಾಗಿ ಬರೆಯುವಂತಹ ಪೆನ್ ಇಟ್ಕೊಂಡಿರಿ. ಅಲ್ಲಿ ಸಿಗ್ನೇಚರ್ಸು ಅದು ಇದು ವರ್ಕ್ ತುಂಬಾ ಇರುತ್ತೆ. ಸೊ ಪೆನ್ನು ಮತ್ತು ಹಾಸ್ಪಿಟಲ್ ಫೈಲ್ಸ್ನ ಇಟ್ಕೊಳ್ಳಿ. ಸೊ ನಾನಿಲ್ಲಿ ಹಾಸ್ಪಿಟಲ್ ಫೈಲ್ಗಂತಲೇ ಒಂದು ಬ್ಯಾಗ್ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ನಾನು ಹಾಸ್ಪಿಟಲ್ ಫೈಲ್ಸ್ನ ಎಲ್ಲ ಕ್ಯಾರಿ ಮಾಡ್ತೀನಿ. ಸೊ ನೆಕ್ಸ್ಟು ಫಸ್ಟ್ ನಾನು ಮಗುಗೆ ನಾನು ಏನೆಲ್ಲ ಎತ್ಕೊಂಡಿದ್ದೀನಿ, ಮಗುಗೆ ನಾವು ಏನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ಸೊ ಫಸ್ಟ್ ಥಿಂಗ್ ಬಂದು ಮಗುಗೆ ಬಾತಿಂಗ್ ಎಸೆನ್ಷಿಯಲ್ಸು. ನಾನಿಲ್ಲಿ ಟೆಡಿ ಬಾರ್ ಸೋಪು, ಕೆಲವೊಂದು ಡ್ರೈ ಟಿಶ್ಯೂಸು ಮತ್ತು ನ್ಯಾಪಿ ಕ್ರೀಮ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿಯಾದಂಥ ಕ್ರೀಮ್ಸ್ ತೊಗೊಂಡಿಲ್ಲ. ಅಲ್ಲಿ ಹಾಸ್ಪಿಟಲಲ್ಲಿ ನನಗೆ ಗೊತ್ತಿಲ್ಲ ಅಲ್ಲಿ ಕ್ರೀಮ್ಸ್ ಬಳಸ್ತಾರಾ ಇಲ್ವಾ ಅಂತ ಹೇಳಿ. ನಾವು ಮನೆಗೆ ಬಂದ ಮೇಲಲ್ವ ಯೂಸ್ ಮಾಡೋದು ಅಂತ ಹೇಳಿ ನಾನೇನು ಕ್ರೀಮ್ ಎಲ್ಲ ತೊಗೊಂಡಿಲ್ಲ. Just bathing soap, nappy cream ಮತ್ತು ಡ್ರೈ ಟಿಶ್ಯೂಸ್ನ ತೊಗೊಂಡಿದ್ದೀನಿ. ಅದನ್ನ ಒಂದು ಪೌಚಲ್ಲಿ ಹಾಕಿಟ್ಕೊಳ್ಳಿ, ಸೊ ನಿಮಗೆ ಹ್ಯಾಂಡಿ ಆಗಿರುತ್ತೆ ಅಲ್ಲಿ ಯೂಸ್ ಮಾಡೋಕ್ಕೆ ಅಂತ. ಸೊ ನೆಕ್ಸ್ಟ್ ಬಂದು wet tissues. Wet tissues compulsory. ಮಗು ಪಾಟಿ ಮಾಡಿದಾಗ ಅಥವಾ ಮಗುನ ನಾವೇನಾದರೂ ಕ್ಲೀನ್ ಮಾಡಬೇಕು ಅಂತ ಹೇಳಿದಾಗ, ಸೊ ಮಗು ವಾಮಿಟಿಂಗ್ ಎಲ್ಲ ಮಾಡಿಕೊಂಡಾಗ ಸೊ ಒರ್ಸೋಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕಂತ ಹೇಳಿ ನಾನು ವೆಟ್ ಟಿಶ್ಯೂಸ್ನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಬಳಸ್ತಾ ಇರುವಂತಹ ವೆಟ್ ಟಿಶ್ಯೂಸ್ ಬಂದು ಆರ್ ಫಾರ್ ರ್ಯಾಬಿಟ್ ಅವ್ರದ್ದು, R for Rabbit feathery wipe ಅಂತ ಹೇಳಿ. ಸೊ ಇದು ನ್ಯೂ ಬ್ರ್ಯಾಂಡು. ಆ್ಯಕ್ಚುಲಿ ಇದನ್ನ ನನ್ನ ಕಸಿನ್ ಯೂಸ್ ಮಾಡ್ತಿದ್ದಾಳೆ, ಅವಳು ನನಗೆ ಸಜೆಸ್ಟ್ ಮಾಡಿದ್ದು. ಸೊ ಇದನ್ನು ಬಿಟ್ಟರೆ ನೀವು ಮದರ್ ಸ್ಪರ್ಶ್ ಮತ್ತು ಹಿಮಾಲಯ ಯೂಸ್ ಮಾಡ್ಬೋದು, ಅವೆರಡೂ ತುಂಬಾ ಚೆನ್ನಾಗಿದೆ. ಮದರ್ ಸ್ಪರ್ಶ್ ಬಂದು ನೈಂಟಿ ನೈನ್ ಪರ್ಸೆಂಟ್ ನಮಗೆ ವಾಟರ್ ಬೇಸ್ಡ್ ಬರುತ್ತೆ. ಸೊ ರಿವ್ಯೂಸು ತುಂಬಾ ಚೆನ್ನಾಗಿದೆ. ಸೊ ನಾನಿಲ್ಲಿ ಆರ್ ಫಾರ್ ರ್ಯಾಬಿಟ್ ಅವರ ವೈಪ್ಸ್ನ ತೊಗೊಂಡಿದ್ದೀನಿ. ಸೊ ವೆಟ್ ವೈಪ್ಸ್ ಖಂಡಿತ ಇರಲೇಬೇಕು. ಸೊ ಮಗುನ ಕ್ಲೀನ್ ಮಾಡೋಕ್ಕೆ ಅದಕ್ಕೆಲ್ಲ ನಮಗೆ ಈಸಿ ಆಗುತ್ತೆ. ಸೊ ನಾನಿಲ್ಲಿ ವೆಟ್ ವೈಪ್ಸ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ ನನಗೆ ಮನೆಯಲ್ಲಿ ಇನ್ನೂ ಸ್ಟಾಕ್ ಇದೆ. ನಾನು ಏನಾದರೂ ಬೇಕು ಅಂದರೆ ಹಾಸ್ಪಿಟಲ್ಗೆ ನಿಮಗೆ ಒಂದು ಪ್ಯಾಕೆಟು ಸಾಕಾಗುತ್ತೆ. ಸೊ ಇದರಲ್ಲಿ ಆಲ್ಮೋಸ್ಟ್ ನಮಗೆ ಸೆವೆಂಟಿ ಟೂ ಪ್ಲಸ್ ವೈಪ್ಸ್ ಇರುತ್ತೆ. ಸೊ ನಾವು ತ್ರೀ ಆರ್ ಫೋರ್ ಡೇಸ್ ನಾವು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಸೊ ಇದು ಈಸಿಯಾಗಿ ನಮಗೆ ಅಲ್ಲಿ ಯೂಸ್ ಮಾಡ್ಕೋಬೋದು, ಸಾಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ವೆಟ್ ವೈಪ್ಸ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ತೊಗೊಂಡಿರೋದು ಬಂದು ಡೈಪರ್ಸು. ಇದು ಅಷ್ಟೇ, ಆಲ್ರೆಡಿ ನಾನು ಹೇಳಿದಾಗೆ ನಾವು ಹಾಸ್ಪಿಟಲಲ್ಲಿ ಯಾವುದೇ ರೀತಿಯಾದಂಥ ಲಂಗೋಟ್ಸ್ನ ನಾನು ಯೂಸ್ ಮಾಡ್ತಿಲ್ಲ. ಅದಕ್ಕೆ ನಾನು ಇಲ್ಲಿ ಲಂಗೋಟ್ಸ್ನ ನಾನೇನು ತೊಗೊಂಡಿಲ್ಲ. ಹಾಸ್ಪಿಟಲಲ್ಲಿ ನಮಗೆ ಮಗು ಪ್ರತಿ ಸಲ ನಾವು ಎದ್ದು ಮಗುಗೆ ಚೇಂಜ್ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ತ್ರೀ ಡೇಸು ನಾನು ಏನು ತ್ರೀ ಆರ್ ಫೋರ್ ಡೇಸ್ ಏನು ಹಾಸ್ಪಿಟಲಲ್ಲೇ ಇರ್ತೀನೋ ಸೊ ಅಲ್ಲಿ ಫುಲ್ ಕಂಪ್ಲೀಟ್ ನಾನು ಡೈಪರ್ಸ್ನ ಯೂಸ್ ಮಾಡೋಣ ಅಂತ ಹೇಳಿ ಇಲ್ಲಿ ಪ್ಯಾಂಪಸ್ ಅವ್ರದ್ದು ಟೇಪ್ ಡೈಪರ್ಸ್ನ ತೊಗೊಂಡಿದ್ದೀನಿ. ಸೊ ಮತ್ತು ಇಲ್ಲೂ ಅಷ್ಟೇ, so one or two months ಮಗುಗೆ ಟೇಪ್ ಡೈಪರ್ಸ್ನ ಯೂಸ್ ಮಾಡಿ. ಪ್ಯಾಂಟ್ಸ್ನ ಯೂಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ಮಗುನ ನಾವು ಎತ್ತಿ ಎಲ್ಲ ಮಾಡೋಕ್ಕಾಗಲ್ಲ, ತುಂಬಾ ಚಿಕ್ಕ ಚಿಕ್ಕದಾಗಿರುತ್ತೆ ಮಗು. ಸೊ ಅಷ್ಟೊಂದು ಕನ್ವೀನಿಯೆಂಟಾಗಿ ಇರಲ್ಲ ಅಂತ ಹೇಳಿ ನಾನು ಟೇಪ್ ಡೈಪರ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲೊಂದು ಟ್ವೆಂಟಿ ಡೈಪರ್ಸ್ನ ತೊಗೊಂಡಿದ್ದೀನಿ. ನನಗೇನಾದರೂ ಮತ್ತೆ ಶಾರ್ಟೇಜ್ ಬಂದರೆ ನಾನು ಮನೆಯಿಂದ ತರಿಸ್ಕೋಬೋದು, ನನಗೆ ಹಾಸ್ಪಿಟಲ್ ಹತ್ರನೇ ಇರುತ್ತೆ. ಸೊ ಟ್ವೆಂಟಿ ಡೈಪರ್ಸ್ ಹಿಡಿಯುತ್ತೆ ತ್ರೀ ಡೇಸ್ಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಡೈಪರ್ಸ್ ಒಂದು ಟ್ವೆಂಟಿ ಡೈಪರ್ಸ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಮಿಟನ್ಸ್ ಆ್ಯಂಡ್ ಬೂಟೀಸು. ಸೊ ಇಲ್ಲಿ ನಾನು pack of two mittens and ಬೂಟೀಸ್ನ ನಾನು ಫಸ್ಟ್ ಕ್ರೈಲಿ ಆರ್ಡರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಆ ಎರಡನ್ನೂ ತೊಗೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಬೇಬಿ ಗರ್ಲ್ ಆಗುತ್ತಾ ಬೇಬಿ ಬಾಯ್ ಆಗುತ್ತಾ ಅಂತ ಹೇಳಿ. ಸೊ ಒಂದು ಬ್ಲೂ ಕಲರು ಒಂದು ಪಿಂಕ್ ಕಲರ್ ಇರಲಿ, ಗರ್ಲ್ ಆದರೆ ಪಿಂಕ್ ಕಲರ್ ಹಾಕೋಣ, ಸೊ ಬಾಯ್ ಆದರೆ ಬ್ಲೂ ಕಲರ್ ಹಾಕೋಣ ಅಂತ ಹೇಳಿ ನಾನು ಎರಡನ್ನೂ ತೆಗೆದು ಇಟ್ಕೊಂಡಿದ್ದೀನಿ, ಮಿಟನ್ಸ್ ಆ್ಯಂಡ್ ಬೂಟೀಸು. ಸೊ ಮತ್ತು ಕ್ಯಾಪ್ಸು. ಸೊ ಬೆಚ್ಚಗಿರಬೇಕು ಅಂದರೆ ಮಗುಗೆ ಕ್ಯಾಪ್ಸು, ಮಿಟನ್ಸ್ ಆ್ಯಂಡ್ ಬೂಟೀಸ್ ಖಂಡಿತ ಕೇಳೇ ಕೇಳ್ತಾರೆ ಹಾಸ್ಪಿಟಲಲ್ಲಿ. ಸೊ ಅಟ್ಲೀಸ್ಟ್ ನೀವು ಟೂ ಪೇರ್ಸ್ನ ತೊಗೊಂಡು ಹೋಗಿರಲೇಬೇಕು. ಸೊ ಇದ್ರ ಜೊತೆಗೆ ನಾನು ಏನಾದರೂ ಗಲೀಜಾದರೆ ಅಲ್ಲಿ ಇಲ್ಲಿ ಅಂತ ಹೇಳಿ ಎಕ್ಸ್ಟ್ರಾ ಮಿಟನ್ಸು, ಬೂಟೀಸು ಮತ್ತು ಕ್ಯಾಪ್ಸ್ನೂ ಸಹ ತೊಗೊಂಡಿದ್ದೀನಿ. ಇದು ಆಲ್ರೆಡಿ ನಮ್ಮ ಅಕ್ಕ ಮಗಳದಿತ್ತು. ಸೊ ಅದನ್ನೆಲ್ಲ ವಾಶ್ ಮಾಡಿ ಇದನ್ನು ಬೇಕಾಗಬಹುದೇನೋ ಅಂತ ಹೇಳಿ ಎಕ್ಸ್ಟ್ರಾ ಮಿಟನ್ಸ್, ಬೂಟೀಸು ಮತ್ತು ಕ್ಯಾಪ್ಸ್ನೂ ಸಹ ಇಲ್ಲಿ ತೊಗೊಂಡಿದ್ದೀನಿ. ಸೊ ಇದು ಅಷ್ಟೇ, ಮರಿಬೇಡಿ, ಬೇಬಿಗೆ ಇದನ್ನು ಕೇಳೇ ಕೇಳ್ತಾರೆ ಹಾಸ್ಪಿಟಲಲ್ಲಿ. ನೆಕ್ಸ್ಟ್ ಬಂದು ನಾನು ತೊಗೊಂಡಿರೋದು ಬೇಬಿ ರ್ಯಾಪ್ಸು. ನಾನು ಆಲ್ರೆಡಿ ಹೇಳಿದ್ದೀನಿ, ಲವ್ ಲ್ಯಾಪ್ ಅವರ ಬೇಬಿ ರ್ಯಾಪ್ನ ಮಸ್ಲಿನ್ ಕ್ಲಾತ್ ಬೇಬಿ ರ್ಯಾಪ್ನ ತೊಗೊಂಡಿದ್ದೆ. ನಮ್ಗೆ ಆ್ಯಕ್ಚುಲಿ ಇದರಲ್ಲಿ ತುಂಬ ಅಡ್ವಾಂಟೇಜು. ಸೊ ಈಗ ಬೇಸಿಗೆ ಆಗಿರೋದ್ರಿಂದ ಇದನ್ನು ನಾವು ಬೆಡ್ಶೀಟ್ ಥರನೂ ಯೂಸ್ ಮಾಡ್ಬೋದು. ಸೊ ನೀಟಾಗಿ ಮಗುಗೆ ಒತ್ತಿಸಿದ್ರೆ ಬೆಚ್ಚಗಿರುತ್ತೆ, ಪ್ಲಸ್ ಬೇಬಿ ರ್ಯಾಪ್ ಆಗಿ ಯೂಸ್ ಮಾಡ್ಬೋದು, ಪ್ಲಸ್ ಇದನ್ನು ಟವಲ್ ಆಗಿ ಸಹ ನಾವು ಬೇಬಿಗೆ ಯೂಸ್ ಮಾಡ್ಬೋದು. ಸೊ ತ್ರೀ ಯೂಸಸ್ ಇರುತ್ತೆ ಇದರಲ್ಲಿ. ಮಸ್ಲಿನ್ ಕ್ಲಾತು ಬೇಬಿ ಸ್ಕಿನ್ಗೆ ತುಂಬಾ ಒಳ್ಳೆಯದು, ತುಂಬ ಸಾಫ್ಟಾಗಿರುತ್ತೆ. ಏನೇ ಪ್ರಾಡಕ್ಟ್ ತಗೊಳ್ಳೋಕ್ಕಿಂತ ಮುಂಚೆ ಬೇಬಿಗೆ ಅದು ಹಾರ್ಮ್ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಿ ತಗೊಳ್ಳಿ. ಸೊ ಇದು ಅಷ್ಟೇ, ಮಸ್ಲಿನ್ ಕ್ಲಾತ್ ಒಳ್ಳೆ ರಿವ್ಯೂ ಇತ್ತು ಅಂತ ಹೇಳಿ ನಾನು ಇಲ್ಲಿ ಎರಡು ಬೇಬಿ ರ್ಯಾಪ್ಸ್ನ ತೊಗೊಂಡಿದ್ದೀನಿ ಹಾಸ್ಪಿಟಲ್ಗೆ ಅಂತ ಹೇಳಿ. ಇದ್ರ ಜೊತೆಗೆ ಆಲ್ರೆಡಿ ವೆಟ್ ವೈಪ್ಸ್ ಇದೆ, ಬಟ್ ಆದರೂ ಇರಲಿ ಅಂತ ಹೇಳಿ ಬರ್ಪ್ ಕ್ಲಾತ್ಸ್ನ ತೊಗೊಂಡಿದ್ದೀನಿ. ಒಂದು ವೇಳೆ ಬೇಬಿ ಏನಾದರೂ ಕಕ್ಕೊಂಡ್ರೆ, ವಾಮಿಟ್ ಮಾಡಿಕೊಂಡ್ರೆ ಅದೆಲ್ಲ ನಾವು ಒರೆಸ್ಕೋಬೋದು ಅಂತ ಹೇಳಿ. ಸೊ ಅದು ಒಂದು ತ್ರೀ ಫೋರ್ ಬರ್ಪಿಂಗ್ ಕ್ಲಾತ್ಸ್ನ ತೊಗೊಂಡಿದ್ದೀನಿ ನಾನು ಇಲ್ಲಿ. ಸೊ ಬೇಬಿನ ಕ್ಲೀನ್ ಮಾಡೋಕ್ಕೆ ಆಗುತ್ತೆ ಅಂತ ಹೇಳಿ. ಸೊ ಆದಷ್ಟು ವೆಟ್ ವೈಪ್ಸ್ನ ಯೂಸ್ ಮಾಡ್ತೀವಿ, ಬಟ್ ಏನಾದರೂ ಬೇಕಾಗಬಹುದು ಅಂತ ಹೇಳಿ ನಾನು ಇದನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಕೊಂಡಿರಿ. ಸೊ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನೆಕ್ಸ್ಟ್ ಏನು ಪ್ಯಾಕ್ ಮಾಡ್ತಿದ್ದೀನಿ ಅಂದರೆ ಇದು ಸ್ವ್ಯಾಡ್ಲರು ಬೇಬಿ ರ್ಯಾಪ್ ಇದು. ಸೊ ಬೇಬಿನ ಸುತ್ತಿ ಇಡೋಕ್ಕೆ ಅವರು ಸ್ಟಾರ್ಟಿಂಗಲ್ಲಿ ಕೇಳಿದಾಗ ನಮಗೆ ಸ್ವಲ್ಪ ಮಂದಕ್ಕಿರೋ ಬಟ್ಟೆ ಏನಾದರೂ ಬೇಕು ಅಂತ ಕೇಳಿದಾಗ ಸ್ವಲ್ಪ ತಿಕ್ಕಾಗಿರಬೇಕು ಅಂತ ಹೇಳಿದ್ರೆ, ಸೊ ಇದು ಅಷ್ಟೇ ಬೆಡ್ಶೀಟಾಗೂ ವರ್ಕ್ ಆಗುತ್ತೆ, ಪ್ಲಸ್ ಬೇಬಿನ ರ್ಯಾಪ್ ಮಾಡೋಕ್ಕಂತಾದ್ರೂ ವರ್ಕ್ ಆಗುತ್ತೆ. ಸೊ ಇದು ಆಲ್ರೆಡಿ ನನ್ನ ಹತ್ರ ಇತ್ತು. ಸೊ ನಾನು ಅದನ್ನೇ ವಾಶ್ ಮಾಡಿ ನಮ್ಮ ಅಕ್ಕ ಮಗಳದು, ಸೊ ಅದನ್ನೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಇದು ಒಂದು ತೊಗೊಂಡಿದ್ದೀನಿ ಅಷ್ಟೇ ನಾನು. ಸೊ ಒಂದು ಬೇಬಿ ರ್ಯಾಪ್ನ ಎತ್ತಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಇದು ರಬ್ಬರ್ ಕ್ಲಾತು. ಸೊ ಅಲ್ಲಿ ರಬ್ಬರ್ ಶೀಟ್ ಯೂಸ್, ಡೈಪರ್ಸ್ ಹಾಕೋದ್ರಿಂದ ರಬ್ಬರ್ ಶೀಟ್ ಏನು ಯೂಸ್ ಆಗಲ್ಲ, ಬಟ್ ಆದರೂ ಇರಲಿ ಅಂತ ಹೇಳಿ ನಾನು ರಬ್ಬರ್ ಶೀಟ್ನ ಎಮರ್ಜೆನ್ಸಿಗೆ ಬೇಕಾಗಬಹುದೇನೋ ಅಂತ ಹೇಳಿ ಇಲ್ಲಿ ರಬ್ಬರ್ ಶೀಟ್ನ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಪ್ಯಾಕ್ ಮಾಡ್ಕೋತಿದ್ದೀನಿ. So next very important baby cloths. So ನಾನಿಲ್ಲಿ ಯೂಶ್ವಲಿ ನಮಗೆ ಮನೆಗಳಲ್ಲಿ ಹೇಳ್ತಾರೆ ಫಸ್ಟಲ್ಲಿ ನಾವು ಹೊಸ ಬಟ್ಟೆ ಹಾಕಬಾರ್ದು ಮಗುಗೆ ಅಂತ ಹೇಳಿ, ಹಳೆ ಬಟ್ಟೆ ಹಾಕಬೇಕು ಅಂತ ಹೇಳಿ. ಸೊ ನಾನಿಲ್ಲಿ ಹಳೆ ಬಟ್ಟೆನೇ ತೊಗೊಂಡಿದ್ದೀನಿ. ಹಳೆ ಬಟ್ಟೆ ಹೊಸ ಬಟ್ಟೆ ಅಂದರೆ ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಯೂಶ್ವಲಿ ನನಗೆ ಗೊತ್ತಿಲ್ಲ ಸೈಂಟಿಫಿಕ್ಕಾಗಿ ನನಗೆ ಗೊತ್ತಿರೋ ರೀಸನ್ ಯಾಕೆ ಹೊಸ ಬಟ್ಟೆ ಹಾಕಬಾರ್ದು ಅಂತ ಹೇಳ್ತಾರೆ ಅಂದರೆ, ಅದ್ರ ಮೇಲೆ ಹಾರ್ಶ್ ಕೆಮಿಕಲ್ಸ್ ಇರುತ್ತೆ, ಹೊಸದಾಗಿ ಮಾಡಿರೋ ಬಟ್ಟೆಯಲ್ಲಿ ಡಸ್ಟ್ ಇರುತ್ತೆ, ಅದನ್ನು ವಾಶ್ ಮಾಡಿರಲ್ಲ ಅಂತ ಹೇಳಿ. ನೀವು ಆರಾಮಾಗಿ ವಾಶ್ ಮಾಡಿಕೊಂಡು ಹೊಸ ಬಟ್ಟೆನೇ ಯೂಸ್ ಮಾಡ್ಕೋಬೋದು. ಸೊ ಆ ಥರ ಸೈಂಟಿಫಿಕ್ ರೀಸನ್ಸು ಯೂಸ್ ಮಾಡಬಾರ್ದು ಮಗುಗೆ, ಹಳೆ ಬಟ್ಟೆನೇ ಯಾರ್ದೋ ಬೇರೆಯವ್ರದ್ದೇ ಹಾಕಬೇಕು ಅಂತ ಎಲ್ಲ ಏನೂ ಇಲ್ಲ. ಸೊ ನಾನು ಅದಕ್ಕೆ ಇಲ್ಲಿ ಹೊಸ ಬಟ್ಟೆನೇ ತೊಗೊಂಡಿದ್ದೀನಿ. ಸೊ ನಂಗೆ ಗೊತ್ತಿಲ್ಲ ಗರ್ಲ್ ಬೇಬಿ ಆಗುತ್ತಾ ಬಾಯ್ ಬೇಬಿ ಆಗುತ್ತಾ ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ನಾನಿಲ್ಲಿ ಗರ್ಲ್ ಆದರೆ ಈ ಬಟ್ಟೆ ಹಾಕೋಣ ಅಂತ ಹೇಳಿ ಸೊ ಇದನ್ನು ತೊಗೊಂಡಿದ್ದೀನಿ. So yellow colour and pink flowers ಬಂದಿರೋದು. ನೆಕ್ಸ್ಟು ಒಂದು ವೇಳೆ ಬಾಯ್ ಆದರೆ ನಾನು ಇಲ್ಲಿ ಬ್ಲೂ ಕಲರ್ ತೊಗೊಂಡಿದ್ದೀನಿ, ಬ್ಲೂ ಟೀ ಶರ್ಟ್ ಮತ್ತು ಬ್ಲೂ ಪ pant. So blue T shirt blue pant ಇರೋಂತಹ ಬಟ್ಟೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನಷ್ಟು ಬಟ್ಟೆನ ನಾನು ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ, ಟೈಯಿಂಗ್ ಕ್ಲಾತ್ಸು ಅದು ಮಗುಗೆ ಹಾಕೋಕ್ಕೆ ಅಂತ ಹೇಳಿ. ಆಲ್ಮೋಸ್ಟ್ ಒಂದು six to seven pairs of baby ಕ್ಲಾತ್ಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಅದರ ಜೊತೆಗೆ ಒಂದು ಸ್ವೆಟರ್ನ ತಗೊಳ್ಳಿ. ಹಾಸ್ಪಿಟಲಲ್ಲಿ ಯೂಶ್ವಲಿ ನಮಗೆ ಗೊತ್ತಿಲ್ಲ, ಚಳಿ ಜಾಸ್ತಿ ಇದ್ದರೆ ಎ ಸಿ ಅದೆಲ್ಲ ಇದ್ದಾಗ ಮಗುಗೆ ತುಂಬ ಚಳಿ ಆಗೋ ಚಾನ್ಸಸ್ ಇರುತ್ತೆ. ನಾವೆಷ್ಟು ರ್ಯಾಪ್ ಮಾಡಿದ್ರು ಅಲ್ಲಿ ಹಾಸ್ಪಿಟಲಲ್ಲಿ ಸ್ವೆಟರ್ನ ಕೇಳ್ತಾರೆ. ಈಗ ಬೇಸಿಗೆ ಆಗಿರೋದ್ರಿಂದ ಗೊತ್ತಿಲ್ಲ, ಕೇಳ್ಬೋದು ಕೇಳ್ದೇನೂ ಇರ್ಬೋದು, ಬಟ್ ಯಾವುದಕ್ಕೂ ಸೇಫರ್ ಸೈಡ್ ಇರಲಿ ಅಂತ ಹೇಳಿ ನಾನೊಂದು ಪುಟಾಣಿ ಸ್ವೆಟರ್ನ ಇಲ್ಲಿ ತೊಗೊಂಡಿದ್ದೀನಿ. ಸೊ ಸ್ವೆಟರ್ನು ಅಷ್ಟೇ ಇಟ್ಕೊಂಡು ಹೋಗಿ ಅಲ್ಲಿ ಕೇಳಿದ್ರೆ ನೀವು ಆರಾಮಾಗಿ ಕೊಡ್ಬೋದು. ಸೊ ಆವಾಗ ಅಲ್ಲಿಂದ ಅಲ್ಲಿ ತರಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಇಷ್ಟು ನಾವು ಬೇಬಿಗೋಸ್ಕರ ಪ್ಯಾಕ್ ಮಾಡಿರುವಂತಹ ಬಟ್ಟೆ ಆ್ಯಂಡ್ ಎಸೆನ್ಷಿಯಲ್ಸು, ಬೇಬಿ ಎಸೆನ್ಷಿಯಲ್ಸ್, ಬೇಬಿಗೆ ಏನೇನು ಬೇಕಾಗುತ್ತೆ ಅಂತ ಹೇಳಿ. ಸೊ ಇಷ್ಟನ್ನು ನೀವು ಹಾಸ್ಪಿಟಲ್ ಬ್ಯಾಕ್ ಪ್ಯಾಕಿಂಗಲ್ಲಿ ನೀವು ಪ್ಯಾಕ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸೊ ಕೆಲವೊಂದು ಹಾಸ್ಪಿಟಲ್ಸಲ್ಲಿ ರ್ಯಾಪು ಮತ್ತು ಡೈಪರ್ಸು ಅದೆಲ್ಲ ಕೊಡ್ತಾರೆ. ನೀವು ಲಾಸ್ಟ್ ಕನ್ಸಲ್ಟೇಷನ್ಗೆ ಹೋಗ್ತೀರಾ ಅಲ್ವಾ, ಆವಾಗ ನೀವು ಕೇಳ್ಕೊಳ್ಳಿ ನಮ್ಗೆ ಹಾಸ್ಪಿಟಲಿಂದ ಏನೇನು ಪ್ರೊವೈಡ್ ಮಾಡ್ತಾರೆ, ಏನೇನು ಪ್ರೊವೈಡ್ ಮಾಡಲ್ಲ ಅಂತ ಹೇಳಿ. ಸೊ that ನೀವು ಈಸಿಯಾಗಿ ನೀವು ನಿಮ್ಮ ಬ್ಯಾಕ್ ಪ್ಯಾಕ್ನ ಮಾಡ್ಕೊಬೋದು. ಸೊ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ಏನು ಕೊಡ್ತಾರೆ ಏನು ಕೊಡಲ್ಲ ಅಂತ. ಏನೇ ಕೊಟ್ಟರು ಸಹ ಹಾಸ್ಪಿಟಲ್ ಕಡೆಯಿಂದ ನಮ್ಗೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇದ್ದೇ ಇರುತ್ತೆ ಖಂಡಿತ, ನಾವಲ್ಲಿ ಏನು ಯೂಸ್ ಮಾಡಿದ್ರು. ಸೊ ಅದನ್ನ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ಮದರ್ಗೆ, ಅಂದರೆ ನಿಮಗೆ ಏನೆಲ್ಲ ನೀವು ಬ್ಯಾಕ್ ಪ್ಯಾಕ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ನಮಗೆ ಮಗುಗೆ ಬೇಕಾದಷ್ಟು ಅಮ್ಮಗೆ ಬೇಕಾಗಿರಲ್ಲ. ಸೊ ತುಂಬಾ ಸಿಂಪಲ್ಲು ನಮ್ಮ ಬ್ಯಾಕ್ ಪ್ಯಾಕು. ಸೊ ಇಷ್ಟನ್ನು ನಾನು ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ, ಮಗುಗೆ ಏನೇನು ಬೇಕೋ ಅದು. ಸೊ ಈಸಿಯಾಗಿ ಅದು ಸಿಗುತ್ತೆ ಮಗುಗೆ ಅಂತ ಹೇಳಿ. ಸೊ ನೆಕ್ಸ್ಟ್ ಬಂದು ಸೊ ಅಮ್ಮಗೆ ಏನೇನು ಬ್ಯಾಕ್ ಪ್ಯಾಕ್ ಮಾಡಬೇಕು, ಸೊ ಏನೇನು ತೊಗೋಬೇಕು ಅಂತ ಹೇಳಿ. ಸೊ ಫಸ್ಟ್ ಥಿಂಗು ನಾನಿಲ್ಲಿ ಬ್ಯಾಕ್ ಪ್ಯಾಕಲ್ಲಿ ಫಸ್ಟ್ ಇಟ್ಕೊತಾ ಇರೋದು ಡಿಸ್ಪೋಸಬಲ್ ಪೀರಿಯಡ್ ಪ್ಯಾಂಟೀಸು. ಸೊ ನಾನು ಆಲ್ರೆಡಿ ಲಾಸ್ಟ್ ಶಾಪಿಂಗ್ ವ್ಲಾಗಲ್ಲಿ ಹೇಳಿದ್ದೆ, ಕಾರ್ಮೆಸಿ ಅವರ ಡಿಸ್ಪೋಸಬಲ್ ಪೀರಿಯಡ್ ಪ್ಯಾಂಟೀಸ್ನ ತೊಗೊಂಡಿದ್ದೀನಿ ನಾನು ಅಂತ ಹೇಳಿ. ಸೊ ಇದು ಅಷ್ಟೇ ತುಂಬಾ ಸ ಲೀಕ್ನ ತಡೆಯುತ್ತೆ, ಇದು ಲೀಕ್ ಆಗಲ್ಲ. ಸೊ ಒನ್ ಡೇ ಫುಲ್ ಅಥವಾ ಒನ್ ಡೇಗೆ ಟೂ ಪ್ಯಾಡ್ಸ್ ಆ ಥರ ನೀವು ಯೂಸ್ ಮಾಡ್ಕೊಬೋದು. ಸೊ ಒನ್ ಥಿಂಗ್ ಕಾರ್ಮೆಸಿ ಅವ್ರ ಬಗ್ಗೆ ನಂಗೆ ನನ್ನ ನನಗೆ ಅವ್ರ ಪ್ಯಾಡ್ಸು ಅಷ್ಟೇ, ಡಿಸ್ಪೋಸಬಲ್ ಪೀರಿಯಡ್ ಪ್ಯಾಂಟೀಸು ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. One thing is eco friendly, ಅದು ಪ್ಲ್ಯಾಂಟ್ ಬೇಸ್ಡ್ ಪ್ರಾಡಕ್ಟ್ ಆಗಿರೋದ್ರಿಂದ ಸೊ ಅದು ಎಕೋ ಫ್ರೆಂಡ್ಲಿ ಆಗಿರುತ್ತೆ. ಇನ್ನೊಂದು ಅವರು ಡಿಸ್ಪೋಸಬಲ್ ಬ್ಯಾಗ್ಸ್ನ ಕೊಟ್ಟಿರ್ತಾರೆ ನಮಗೆ, ಪ್ಯಾಂಟೀಸಲ್ಲೂ ಅಷ್ಟೇ, ನಮ್ಮ ಪೀರಿಯಡ್ಸ್ಗೆ ನಾವು ಯೂಸ್ ಮಾಡುವಂತಹ ಪ್ಯಾಡ್ಸಲ್ಲೂ ಅಷ್ಟೇ. ಸೊ ಡಿಸ್ಪೋಸ ಡಿಸ್ಪೋಸಿಂಗ್ಗೆ ಅಂತ ಹೇಳಿ ಅವರು ಪ್ಲ್ಯಾಂಟ್ ಮೆಟೀರಿಯಲ್ ಇರುವಂತಹ ಇದು ಇದು ಅಷ್ಟೇ ಎಕೋ ಫ್ರೆಂಡ್ಲಿ ಆಗಿರುವಂತಹ ಡಿಸ್ಪೋಸಬಲ್ ಬ್ಯಾಗ್ ಒಂದು ಕೊಟ್ಟಿರ್ತಾರೆ. ನಾವು ಈಸಿಯಾಗಿ ಇದರಲ್ಲಿ ಯೂಸ್ ಮಾಡಿದ್ಮೇಲೆ ಇದರಲ್ಲಿ ಹಾಕಿ ಡಿಸ್ಪೋಸ್ ಮಾಡ್ಬೋದು. ಸೊ ನಾನಿಲ್ಲಿ ಪೀರಿಯಡ್ ಪ್ಯಾಂಟೀಸ್ನ ತೊಗೊಂಡಿದ್ದೀನಿ, ಪ್ಯಾಕ್ ಆಫ್ ಫೈವ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ನನಗೆ ಮತ್ತೆ ಬೇಕು ಅಂತ ಹೇಳಿದ್ರೆ ನನಗೆ ಮನೆಯಲ್ಲಿದೆ, ಯಾರಿಗಾದ್ರು ನಮ್ಮ ಹಸ್ಬೆಂಡ್ಗೆ ಹೇಳಿದ್ರೆ ಅವ್ರು ತೊಗೊಂಬರ್ತಾರೆ. ಸೊ ನಾನು ಜಸ್ಟ್ ಈಗ ಸದ್ಯಕ್ಕೆ ಫೈ ಇರಲಿ ಅಂತ ಹೇಳಿ ನಾನು ಫೈ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಾನು ಅದ್ರ ಜೊತೆಗೆ ಪೀರಿಯಡ್ ಪ್ಯಾಂಟೀಸ್ ಜೊತೆಗೆ ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳಿ ಇಲ್ಲಿ ಕಾರ್ಮೇಸಿ ಅವರ ಪೀರಿಯಡ್ ಪ್ಯಾಂಟ್ ಪೀರಿಯಡ್ ಪ್ಯಾಡ್ಸ್ನ ಸಹ ಇಟ್ಕೊಂಡಿದ್ದೀನಿ. ನಮಗೆ ಗೊತ್ತಿಲ್ಲ ಫ್ಲೋ ಎಲ್ಲ ಹೇಗಿರುತ್ತೆ ಅಂತ ಹೇಳಿ, ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ಜಸ್ಟ್ ಅಡಿಷನಲ್ ಆಗಿ ಸಪೋರ್ಟಿವ್ ಆಗಿ ಇರಲಿ ಅಂತ ಹೇಳಿ ನಾನು ಪ್ಯಾಡ್ಸ್ನೂ ಸಹ ಇಟ್ಕೊಂಡಿದ್ದೀನಿ. ಸೊ ಇದು ನೆಕ್ಸ್ಟು ಒಂದು ಬ್ಯಾಗಲ್ಲಿ ನಾನು ಎಲ್ಲ ಟಾಯ್ಲೆಟರೀಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಟಾಯ್ಲೆಟರೀಸ್ ಪ್ಲಸ್ ನನ್ನ ಸಿನ್ ಸ್ಕಿನ್ ಕೇರ್ಗೆ ಏನೇನು ಬೇಕೋ ಎಲ್ಲ ಎಲ್ಲನೂ ಒಂದೇ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ನೀವು ಮಾಯ್ಶ್ಚರೈಸರು, ಸನ್ಸ್ಕ್ರೀನು, ಕೂಂಬು, ಬಿಂದಿ, ಸೊ ಅದು ಮತ್ತು ಫೇಸ್ ವಾಶು, ಮತ್ತು ನನಗೆ ಏನೇನು ಬೇಕು ಬ್ರಷ್ಷು, ಪೇಸ್ಟು, ಇದೆಲ್ಲನೂ ನಾನೊಂದು ಪೌಚಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಶ್ಯಾಂಪು ಅದೆಲ್ಲ, ಕ್ಲಿಪ್ಪು ಅದೆಲ್ಲನೂ ಒಂದು ಪೌಚಲ್ಲಿ ಹಾಕಿ ಇಟ್ಕೊಳ್ಳಿ. ಸೊ ನಿಮಗೆ ಈಸಿಯಾಗಿ ಸಿಗುತ್ತೆ, ಅಥವಾ ನಿಮ್ಗೆ ಯಾರಾದರೂ ಎತ್ಕೊಡ್ಬೇಕು ಅಂದ್ರೂ ಅದು ಈಸಿ ಆಗುತ್ತೆ. ಸೊ ಟಾಯ್ಲೆಟರೀಸ್ ಎಲ್ಲ ನಾನು ಒಂದು ಪೌಚಲ್ಲಿ, ಟಾಯ್ಲೆಟರೀಸ್ ಪ್ಲಸ್ ಸ್ಕಿನ್ ಕೇರು ನಾನು ಎರಡನ್ನೂ ಒಂದೇ ಪೌಚಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಬಾಣಂತಿಯಲ್ಲಿ ನಮಗೆ ಥಂಡಿ ಆಗಬಾರ್ದು. ಸೊ ಅದಕ್ಕೆ ಅಂತ ಹೇಳಿ ನಾನಿಲ್ಲಿ socks, two pairs of socks ಇಟ್ಕೊಂಡಿದ್ದೀನಿ. So two pairs of socks ಸಾಕಾಗುತ್ತೆ. ಸೊ ನೆಕ್ಸ್ಟ್ ಬಂದು ಕ್ಲಾತ್ಸು. ಸೊ ಮದರ್ಗೆ ಏನೇನು ಕ್ಲಾತ್ಸ್ ಬೇಕಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಫೀಡಿಂಗ್ ಬ್ರಾಸ್ ಆ್ಯಂಡ್ ಪ್ಯಾಂಟೀಸು. ಸೊ ನಾನು ಅಲ್ಲೊಂದು ತ್ರೀ ಫೀಡಿಂಗ್ ಬ್ರಾಸ್ ಆ್ಯಂಡ್ ಒಂದು ಫೋರ್ ಟು ಫೈವ್ ಪ್ಯಾಂಟೀಸ್ನ ಇಟ್ಕೊಂಡಿದ್ದೀನಿ. ಸೊ ವೆರಿ ಎಸೆನ್ಷಿಯಲ್ ನಮಗೆ. ಸೊ ಫೀಡಿಂಗ್ ಬ್ರಾ ಬ್ರಾಸ್ನ ಯೂಶ್ವಲಿ ನಾವು ಡೆಲಿವರಿ ಆದಮೇಲೆ ಫೀಡಿಂಗ್ ಮದರ್ಸ್ ಎಲ್ಲರೂ ಫೀಡಿಂಗ್ ಬ್ರಾಸ್ನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, ಸೊ ಕನ್ವೀನಿಯೆಂಟಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಫೀಡಿಂಗ್ ಬ್ರಾಸ್ ಮತ್ತು ಪ್ಯಾಂಟೀಸ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡು ನಾನು ವೀಡಿಯೋ ಮಾಡ್ತಿದ್ರೆ ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ನೋಡಿ ನಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕ್ಲಾತ್ಸು. ನಾವು ಎಷ್ಟು ದಿನ ಇರ್ತೀವಿ ಹಾಸ್ಪಿಟಲಲ್ಲಿ ಅಂತ ನಮಗೆ ಗೊತ್ತಿರಲ್ಲ. ಸೊ ನಾನಿಲ್ಲೊಂದು ಫೋರ್ ಪೇರ್ಸ್ ಆಫ್ ಟಾಪ್ಸ್ನ ತೊಗೊಂಡಿದ್ದೀನಿ, ಫೀಡಿಂಗ್ ಟಾಪ್ಸ್ನ ತೊಗೊಂಡಿದ್ದೀನಿ. ತ್ರೀ ಪೇರ್ಸ್ ಹಾಸ್ಪಿಟಲಲ್ಲಿ ಯೂಸ್ ಮಾಡೋಕ್ಕೆ, ಮತ್ತು ಒಂದು ನಾನು ಹಾಸ್ಪಿಟಲಿಂದ ಮನೆಗೆ ಬರೋವಾಗ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಡ್ರೆಸ್ನ ತೊಗೊಂಡಿದ್ದೀನಿ. ಚೆನ್ನಾಗಿರೋ ಡ್ರೆಸ್ನ ಹಾಸ್ಪಿಟಲಿಂದ ಮನೆಗೆ ಬರೋವಾಗ ಹಾಕ್ಕೊಂಡೋಗೋಕ್ಕೆ ಆಗುತ್ತೆ ಅಂತ ಹೇಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಡ್ರೆಸ್ಸಸ್ನ ತೊಗೊಂಡೋಗಿ ನೋಡಿಕೊಂಡು. ನನಗೆ ಗೊತ್ತಿಲ್ಲ ನಾನು ತ್ರೀ ಡೇಸ್ ಇರ್ತೀನ, ಫೋರ್ ಡೇಸ್ ಅಥವಾ ಟೂ ಡೇಸ್ಗೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾನಿಲ್ಲಿ ತ್ರೀ ಕುರ್ತೀಸು, ಒಂದು ಸ್ವಲ್ಪ ಚೆನ್ನಾಗಿರುವಂತಹ ಕುರ್ತಿ ತೊಗೊಂಡಿದ್ದೀನಿ ಮನೆಗೆ ಬರೋವಾಗ ಹಾಕ್ಕೊಂಬರೋಕ್ಕೆ. ಸೊ ಇದ್ರ ಜೊತೆಗೆ ನಿಮಗೆ ಅಲ್ಲಿ ನೀವು ಬಾತ್ ಮಾಡಿದಾಗ ಯೂಸ್ ಮಾಡೋಕ್ಕೆ ಅಂತ ಹೇಳಿ ಒಂದು ಟವಲ್ನ ತೊಗೊಳ್ಳಿ. ಸೊ ನಾನಿಲ್ಲಿ ಒಂದು ಟವಲ್ನ ತೊಗೊಂಡಿದ್ದೀನಿ. ಸೊ ಇಷ್ಟೂ ಬ್ಯಾಗ್ ಪ್ಯಾಕಿಂಗ್ ಆಗಿತ್ತು. ಸೊ ಏನೆಲ್ಲ ನಾವು ತೆಗೆದಿಟ್ಕೋಬೇಕು ಅಂತ ಆಲ್ಮೋಸ್ಟ್ ತರ್ಟಿ ಸಿಕ್ಸ್ತ್ ವೀಕಲ್ಲೇ ನಿಮಗೆ ಗ್ರೋತ್ ಸ್ಕ್ಯಾನ್ ಆಗಿದ ತಕ್ಷಣ ನಾನು ಹೇಳ್ದಾಗೆ ನೀವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಇಟ್ಕೊಂಬಿಡಿ. ಸೊ ಏನಾದರೂ ಮರ್ತಿದ್ರೆ ಇನ್ನೊಂದು ಸಲ ನೀವು ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಕ್ರಾಸ್ ಚೆಕ್ ಮಾಡಿಕೊಂಡು ಹೋಗಿ. ನನಗೆ ಮನೆ ಹತ್ರ ಇರೋದ್ರಿಂದ ನನಗೆ ಏನಾದರೂ ಮರ್ತಿದ್ರು ಯಾರಾದರೂ ತಂದು ಕೊಡ್ತಾರೆ, ಬಟ್ ದೂರ ಇದ್ದಾಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ಇಷ್ಟು ನನ್ನ ಬ್ಯಾಗ್ ಪ್ಯಾಕಿಂಗ್ ಫಾರ್ ಹಾಸ್ಪಿಟಲ್ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.